ನೀವು ರೋಡಲ್ಲಿ ಬಿದ್ದವನ್ನ ಕರ್ಕೊಂಬಂದು ಸಾಕ್ತಿದ್ದೀರಾ, ಯಾರೋ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟವ್ರನ್ನ ಕರ್ಕೊಂಬಂದು ಸಾಕ್ತಾ ಇಲ್ಲ. ಇಲ್ಲಿ ರೋಡಲ್ಲಿ ಬಿದ್ದವನ್ನ ಕರ್ಕೊಂಬಂದು ನಾವು ಅಷ್ಟೇ, ಇವರು ಅಷ್ಟೇ, ಎಲ್ಲರೂ ಅಷ್ಟೇ.
ಹೌದು ಹೌದು,
ಸಾಹಸಕ್ಕೆ ನಾನಂತೂ ಕೈ ಹಾಕಕ್ಕಂತೂ ನನ್ನ ಕೈಯಲ್ಲಿ ಆಗೋದೂ ಇಲ್ಲ, ನಾನು ಕೈ ಹಾಕೋದೂ ಇಲ್ಲ. ಈಗ ನನಗೆ ಹೇಳಿದ್ನಲ್ಲ ಆಗಲೇ, ನನ್ನ ಕೈಲಂತೂ ಇದು ಆಗಲ್ಲ, ಯಾಕಂದ್ರೆ ಅಲ್ಲಿ ಊಟ ತರಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಈಗ ಏಯ್ ನಿನಗೇನ ಮರ್ಯ, ದಿನಕ್ಕೊಂದೊಂದು ವಿಡಿಯೋ ಆಗ್ತದೆಯಾ, ದಿನಕ್ಕೊಂದೊಂದು ಲೋಡ್ ಬರ್ತಾ ಇದೆ ಅಂತ.
ದಯವಿಟ್ಟು ನಿಮ್ಮ ಕೈಲಾಗಿದ್ದ ಸಹಾಯ ಮಾಡಿ ಆದಷ್ಟು ಬೇಗ ಈ ಕಟ್ಟಡನ ಮುಗಿಸಿ ಅವ್ರುಗಳಿಗೊಂದು ಜಾಗ ಮಾಡಿಕೊಡಿ. ನಾವು ಇದನ್ನು ಕೇಳ್ತಿರೋದು ಭಿಕ್ಷೆ ಅನ್ಕೊಳ್ಳಿ.
ಊರಿಂದ ಹೊರಗಡೆಗೆ ಪ್ರಶಾಂತವಾದ ವಾತಾವರಣದಲ್ಲಿ ಒಂದು ಆಶ್ರಮ ಈ ಥರ ಕಟ್ಟಬೇಕು ಅಂತ ಆಸೆ ಇತ್ತು. ಅದನ್ನ ಯೋಗೇಶ್ ಕನಸನ್ನ ನನಸು ಮಾಡ್ತಾರೆ.
ಪ್ರಕೃತಿಯೇ ಹೆಣ್ಣಾಗಿ ಮನುಜಗೆ ಕಣ್ಣಾಗಿ.
ಹೀಗೆ ಮತ್ತೆ ಎಂತೆಂಥ ವಿಡಿಯೋ ಶೇರ್ ಮಾಡ್ತಾ ಇದೀವಿ ನಾವು. ಇಂಥ ಮಾನವೀಯತೆಯ ಒಂದು ವಿಡಿಯೋ ಶೇರ್ ಮಾಡಲ್ವ ನಾವು? ಯಾರು ಈ ವಿಡಿಯೋ ನೋಡ್ತಾರ ಒಂದ್ಸಲಿ ಬನ್ನಿ, ಕೈ ಕೊಡೋಕ್ಕಾಗಲ್ಲ ಅಂದ್ರೆ ಪರವಾಗಿಲ್ಲ, ಈ ಜಾಗದ ಒಂದ್ಸಲಿ ಬಂದು ನೋಡಿ, ನೀವೇ ಅವಾಗ ಮನ್ಸು ಕರಗುತ್ತೆ.
ಅಕ್ಕರೆ ತುಂಬಿದ ಅಂಗಡಿ ಗ್ರಾಮದಿ ಆಶ್ರಮ ಒಂದಿತ್ತು, ಅದರೊಳು ಗುರುಕುಲ ನಡೆದಿತ್ತು.
ಯೋಗೇಶನು ಎಲ್ಲಿ ಮಾಡ್ತಾ ಇಲ್ಲ, ಅಥವಾ ಹೆಂಡ್ರ ಮಕ್ಕಳಿಗೇನು ಆರ್ ಸಿ ಮನೆ ಕಟ್ಟಬೇಕು, ಐಷಾರಾಮಿ ಕಟ್ಟಬೇಕು ಅಂತ ಏನು ಮಾಡ್ತಾ ಇಲ್ಲ, ಜನರಿಗೋಸ್ಕರ ಮಾಡ್ತೇನೆ.
ಸ್ವಂತ ಮನೆ ಮಾಡೋದು.
ಜನರು ಮುಂದೆ ಬರಬೇಕು, ಜನರು ಬಂದು ದಯವಿಟ್ಟು ಸಪೋರ್ಟ್ ಮಾಡಿ. ಈ ನನ್ನ ಜೊತೆಗಿದ್ದು ನಾನು ನೋಡುವಂಥ ಹುಡುಗ ಇವತ್ತು ಅದು ಯಾವ ಮಟ್ಟದಲ್ಲಿ ಹೆಂಗ್ ತಲೆ ಕೆಡ್ತಾನೋ ಗೊತ್ತಿಲ್ಲ. ಇವತ್ತಾದ್ರೂ ಇಂಥ ಜಾಗದಲ್ಲಿ ಬಂದು ಇಷ್ಟು ದೊಡ್ಡ ಆಶ್ರಮ ಕಟ್ತೀಯನಂದ್ರೆ ದೇವರೊಣಗಿದು ಮಿರಾಕಲ್ ಇದು.
ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನು ಕಟ್ಟಿದ ಕಥೆಯನ್ನ.
ನನ್ನ ಫ್ಯಾಮಿಲಿಯಿಂದ, ನನ್ನ ಮತ್ತು ನನ್ನ ಹೆಂಡತಿ ಮಕ್ಕಳ ಕಡೆಯಿಂದ ನಾನು ಆದಷ್ಟು ಬೇಗ ಈ ಒಂದು ಕಟ್ಟಡಕ್ಕೆ ನನ್ನದೇ ಆದ ಸಹಾಯ ಮಾಡ್ತಾ ಇದ್ದೀನಿ.
Thank you, thank you so much, thank you ಅಣ್ಣ.
ನಾನು ನಂಬಲಿಕ್ಕೂ ಆಗಲ್ಲ, ಒಂದು ಆಶ್ರಮನ ಇಷ್ಟು ದೊಡ್ಡದಾಗಿ ಕಟ್ಬೋದಾ ಅಂತ. ಯಾವ ಹುಚ್ಚು ಕೆಲಸಕ್ಕೆ ಕೈ ಹಾಕಿದಾನೆ ಯೋಗೇಶ್ ಅಂತಂದ್ರೆ, ನಿಜವಾಗ್ಲೂ ನಾನು ಹದಿನಾಲ್ಕು ವರ್ಷದಿಂದ ಆಶ್ರಮ ಕಟ್ತಾ ಇದ್ದೀನಿ. ನಾನು ಇವತ್ತಿನ್ನೂ ಬಾಡಿಗೆ ಮನೇಲಿದ್ದೀನಿ, ಬಾಡಿಗೆ ಆಶ್ರಮದಲ್ಲಿದ್ದೀನಿ. ಅದು ಯಾವ ದೇವ್ರ ಶಕ್ತಿ ಕೊಟ್ಟಿದೆಯೋ ಗೊತ್ತಿಲ್ಲ, ನನ್ನ ಕೈಯಲ್ಲಂತೂ ಈ ಕೆಲಸ ಮಾಡೋಕ್ಕಂತೂ ಆಗಲ್ಲ.
ನೀವು ಮಾಡಿ ಅಂದ್ರೆ ಇದು ಇದು <laughs> ತಪ್ಪಾಗತ್ತೆ, ಯಾಕಂದ್ರೆ ನಿಮ್ಮ ಮಾರ್ಗದರ್ಶನ.
ಅಲ್ಲಲ್ಲ, ನನ್ನ ಕೈಯಲ್ಲ ಅಲ್ಲಲ್ಲ ಆಗಲ್ಲ. ಯಾಕಂದ್ರೆ ಈ ಹುಚ್ಚು ಸಾಹಸಕ್ಕೆ ನಾನಂತೂ ಕೈ ಹಾಕಕ್ಕಂತೂ ನನ್ನ ಕೈಯಲ್ಲಿ ಆಗೋದೂ ಇಲ್ಲ, ನಾನು ಕೈ ಹಾಕೋದೂ ಇಲ್ಲ. ಆದ್ರೆ ಯಾವ ಬಂಡ ಧೈರ್ಯ ಇಟ್ಕೊಂಡು ಕೈ ಹಾಕಿದನೋ ಗೊತ್ತಿಲ್ಲ. ಬಟ್ ಚೆನ್ನಾಗಿ ಎದ್ದೇಳ್ತಾ ಇದೆ. ಆ ರೀತಿಯಲ್ಲಿ ನನ್ನ ಕೈಯಲ್ಲಿ ಕಟ್ಟಕ್ಕಾಗ್ತಾ ಇಲ್ಲ. ಹೌದು, ನಿಮ್ಮ ಕೈ ಯಾರ ಕೈಯಲ್ಲಿ ಕಟ್ಟಕ್ಕಾಗಲ್ಲ, ಕಟ್ಟಬೇಕು ಅಂತ ಆಸೆ ಇರುತ್ತೆ ಅಂಥವ್ರು ಬಂದು ಒಂದು ಇಡೀ ಮಣ್ಣು ಕೊಟ್ಟರೆ ಸಾಕು ಅಂತಾರೆ. ಆ ರೀತಿಯಲ್ಲಿ ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನ ಇವತ್ತು ಒಂದು ಆಶ್ರಮಕ್ಕೆ ಒಂದು ಮಣ್ಣು, ಒಂದು ಕಲ್ಲಾಗಿರ್ಬೋದು, ಒಂದು ಸಿಮೆಂಟ್ ಕಲ್ಲಾಗಿರ್ಬೋದು, ಅಥವಾ ಕಬ್ಬಣ ಆಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನ ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ತಮ್ಮ ಕೈಲಾಯ್ತು. ಇವತ್ತು ಎಷ್ಟೋ ಖರ್ಚು ಮಾಡ್ತಾ ಇದೀವಿ ನಾವು. ಇಲ್ಲಿ ಇದೊಂದು ಕಟ್ಟಿದ್ರೆ ಸರಿಸುಮಾರು ಒಂದು ಐನೂರಿಂದ ಆರುನೂರು ಜನ ವೃದ್ಧರು ಇಲ್ಲಿ ವಾಸ ಮಾಡ್ಬೋದು, ದೇವ್ರ ಮಕ್ಕಳು. ಇವತ್ತು ಬೆಂಗಳೂರಲ್ಲಿ ಎಲ್ಲಿ ಬೇಕೋ ಅಲ್ಲಿ ಬೀಳ್ತಾರೆ. ಹೇಳ್ತೆ ಆ ವಿಡಿಯೋ ನೋಡಬೇಕಾದ್ರೆ, ಏಯ್ ನಿನಗೇನ ಮರ್ಯ ದಿನಕ್ಕೊಂದೊಂದು ವಿಡಿಯೋ ಆಗ್ತದೆಯಾ, ದಿನಕ್ಕೊಂದೊಂದು ಲೋಡ್ ಬರ್ತಾ ಇದೆ ಅಂತ.
ಹಾ
ನನಗಿಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಗಿತ್ತು ದೂರದ ಬೆಟ್ಟ ಭಾಳ ನೋಡಿದ ನನಗೆ. ದಯವಿಟ್ಟು ಆ ವಿಡಿಯೋ ನೋಡಿದ ತಕ್ಷಣ ನಾವು ಏನೋ ಭಾಳ ಬರ್ತಾ ಇದೆ ಅನ್ಕೊಂಡಿದ್ದೆ ನಾನು. ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ಇದು ಅಷ್ಟು ಈಸಿಯಾಗಿ ಆಗೋಂಥದ್ದಲ್ಲ. ಬಟ್ ಜನರ ಮನಸ್ಸು ಮಾಡಿದ್ರೆ ಇದು ಯಾವ ಲೆಕ್ಕನೂ ಅಲ್ಲ.
ಲೆಕ್ಕನೇ ಇಲ್ಲ. ಹೌದು ಹೌದು. ಸೊ ನಾವ್ ಇದನ್ನ ಮಾಡ್ತಿರೋ ಉದ್ದೇಶ ಒಂದು ಸಾರ್ವಜನಿಕವಾಗಿ ನಾಳೆ ಬರುವಂತ ಪೀಳಿಗೆಗೆ ಅರ್ಥ ಆಗ್ಬೇಕು, ಯಾಕೆ ಸಮಾಜದಲ್ಲಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ಇಲ್ಲಾಂದ್ರೆ ಅನಾಥಾಶ್ರಮಗಳಿಗೆ ಹೋಗಿ ಅವ್ರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು. ಸೊ ಮುಖ್ಯವಾಗಿ ನಾನು ದೇವ್ರನ್ನ ಬಹಳ ತುಂಬಾ ನಂಬ್ತೀನಿ. ದೇವರು ಕಷ್ಟ ಕಾಲದಲ್ಲಿದ್ದಾಗ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಜವಾಗ್ಲೂ ನಂಬ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ದೇವರು ಬರೋದಕ್ಕೆ ಸಮಯ ಇದೆಯಲ್ವೋ ನಂಗೆ ಗೊತ್ತಿಲ್ಲ, ಆದ್ರೆ ದೇವ್ರ ರೂಪದಲ್ಲಿ ನಮ್ಮ ಜಯರಾಜಣ್ಣವರು ಶಿವಪಾರ್ವತಿ ರೂಪದಲ್ಲಿ ಇಲ್ಲ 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 ಯಾಕೆಂದ್ರೆ ನೀವೆಲ್ಲ ನನಗೆ ಮಾರ್ ನಾವು ನಿಮ್ಮನ್ನ ನೋಡಿ ಕಲ್ತಿರೋ ತುಂಬಾ ಇದೆ. ನಿಮ್ಮ ನಿಮ್ಮ ಮಾರ್ಗದರ್ಶನದಲ್ಲಿ ಬೆಳೀತಾ ಇರತಕ್ಕಂಥ ಸಣ್ಣ ಸಣ್ಣ ಗಿಡಗಳು ನಾವು. ಸೊ ನಿಮ್ಮ ಆಶೀರ್ವಾದ ಇದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ, ನಿಮ್ಮ ಆಶೀರ್ವಾದ ಇಲ್ಲದೆ ನಾವು ಏನೂ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ನಿಮ್ಮ ಆಶೀರ್ವಾದ ಇರೋದ್ರಿಂದ ಇವತ್ತು ಏನೋ ಒಂದು ಸಣ್ಣ ಪುಟ್ಟ ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.